ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSCಯ ಒಂದು KAS ಮರುಪರೀಕ್ಷೆ ಏನು ಡಿಸೆಂಬರ್ 29ನೇ ತಾರೀಕು ನಿಗದಿಯಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಧಾರವಾಡ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ದಿದ್ದು ಕೂಡ ನಿಮಗೆಲ್ಲ ಗೊತ್ತು. ಸೊ ಆ ತಡೆಯಾಜ್ಞೆ ವೆಕೆಟ್ ಆಗಿರೋದು ಈಗ ಅದು ಕೂಡ ಗೊತ್ತು. ಸೊ ಇದೆಲ್ಲ ವಿಚಾರ ಒಂದು ಕಡೆ ಆದರೆ, ವ್ಯಾಪಕವಾಗಿ ಬಂದಿದ್ದಂಥ ಕಮೆಂಟ್ಗಳಲ್ಲಿ ಹಲವಾರು ಕಮೆಂಟ್ಗಳು ನೀವು ನೇರವಾಗಿ ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೆ. Because ಯಾಕೆ ಹೇಳಿದ್ದೆ 99% ಸ್ಟೇ ವಿಕೆಟ್ ಆಗಲ್ಲ ಅಂತಂದರೆ, ಶೋರ್ ಸ್ಟೇ ವಿಕೆಟ್ ಆಗದೇ ಇರುವಂಥ ಸಂಭವನೀಯತೆ ಅಲ್ಲಿ ಇತ್ತು. ಏನಿತ್ತು? ಮೊದಲನೇದಾಗಿ ಪ್ರಶ್ನೆ ಜಡ್ಜ್ ಅವರಿಂದ ಕೇಳಿದ್ದಂಥದ್ದು, CM ಅವರು ಆದೇಶ ಮಾಡಿದ್ದು ಮರುಪರೀಕ್ಷೆಗೆ, ಅದನ್ನು ಪರಿಗಣನೆ ಮಾಡಿದ್ದು. ಆ್ಯಂಡ್ ಕಮಿಟಿಯಿಂದ, ಅಂದರೆ ಯಾವುದೇ ಒಂದು ಸಮಿತಿ ಮೀನ್ಸ್ ಒಂದು ಕಮಿಟಿ ಫಾರ್ಮ್ ಮಾಡಿ ಈ ಎಷ್ಟು ಪ್ರಶ್ನೆಗಳು ತಪ್ಪಾಗಿವೆ, ಏನಾಗಿವೆ, ಅದು ಯಾವುದನ್ನೂ ಕೂಡ ಮುಂಚೆ ರೆಡಿ ಮಾಡದೆ ಹೇಗೆ ಇವರು ನೇರವಾಗಿ ಮರುಪರೀಕ್ಷೆಗೆ ಆದೇಶ ಮಾಡಿದರು ಅನ್ನೋದನ್ನು ಜಡ್ಜ್ ಕೇಳಿದಂಥ ಪ್ರಶ್ನೆ. ಆ್ಯಂಡ್ ಈ ಕಡೆ ಅರ್ಜಿದಾರ ಸ್ಫೂರ್ತಿ ಭೈರಪ್ಪನವರು ಅವರ ಪರ ವಕೀಲರು ಮಾಡಿದಂಥ ತುಂಬ ಸ್ಟ್ರಾಂಗ್ ಆದಂಥ ಆರ್ಗ್ಯುಮೆಂಟ್ಸ್ಗಳು. ಆಲ್ರೆಡಿ 2 ಬಾರಿ ಕೂಡ KPSC ವಕೀಲರು ವಿಫಲರಾಗಿದ್ದರು. ಸೊ ಆ ಒಂದು ಪ್ರಕಾರ ಹೋಗಿದ್ರೆ ಅವರು ಏನಿತ್ತು ನೈಜವಾಗಿ ಅದೇ ರೀತಿ ವಾದ ಮಾಡ್ಕೊಂಡು ಹೋಗಿದ್ರೆ ಇನ್ನು 10 ಸಲ ಆಗಿದ್ರು ಕೂಡ ಅವರು ಈ ತಡೆಯಾಜ್ಞೆನ ತೆರವು ಮಾಡಿಸೋದಕ್ಕಾಗ್ತಾ ಇರಲಿಲ್ಲ. ಸೊ ಫೈನಲಿ ಸ್ಟೇ ವಿಕೆಟ್ ಆದಮೇಲೆ ಮಿಸ್ಲೀಡ್ ಅನ್ನೋ ಒಂದು ವರ್ಡನ್ನು ತುಂಬ ಜನ ಯೂಸ್ ಮಾಡಿದ್ರಿ. ನಾನೀಗ ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ಆರ್ಡ್ರನ್ನು ನೋಡಿರ್ತೀರ, ಸ್ಟೇ ವಿಕೆಟ್ ಆಗಂತ ನ್ಯಾಯಾಲಯ ನೀಡಿದಂಥ ಆದೇಶವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮಗೂ ಒಂದು ವಿಚಾರ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಏನಾಗಿದೆ ಆದೇಶ ಅಂತಂದರೆ, ಯಾರು ಈಗ ಅರ್ಜಿದಾರರಿದ್ದಾರೆ, ಅರ್ಜಿಯನ್ನು ಹಾಕಿದ್ರು, ಸೊ ಅವರ ಪರ ಏನೆಲ್ಲ ಆಯಿತು, ಆ್ಯಂಡ್ ಸ್ಟೇ ವಿಕೆಟ್ ಮಾಡೋದಕ್ಕೆ ಅನುಸರಿಸಿದ ನಿಯಮ ಏನು, ಅನುಕೂಲ ಸಿಂಧುತತೆ ಅದು ಸಿಂಧು, ಅದ್ರ ಬಗ್ಗೆ ನೀವು ಹೇಳಿದ್ರಿ. ಏನು ಅಂತಂದರೆ, ಈಗ ಅರ್ಜಿದಾರರು ಉತ್ತಮ ಅಂಕಗಳನ್ನು ಗಳಿಸಿದ್ರು ಇನ್ನು ಪ್ರಿಲಿಮ್ಸಲ್ಲಿ ಅವರು ಮಾಡಿದ ಮೊದಲ ಪರೀಕ್ಷೆಯಲ್ಲಿ. ಸೊ ಅವ್ರಿಗೆ ಏನು ಬೇಕಿತ್ತೀಗ? ಮರುಪರೀಕ್ಷೆ ಬೇಡ, ಅವರಿಗೆ ಈ ಪರೀಕ್ಷೆಯ ಫಲಿತಾಂಶ ಬೇಕಿತ್ತು, ಅವ್ರು ಬರೆದಿದ್ದಂಥ ಪರೀಕ್ಷೆದು. ಸೊ ಅದರ ಪ್ರಕಾರ ಅವರು ಈಗ ಕೋರ್ಟ್ ಮೊರೆ ಹೋಗಿದ್ರು, ನ್ಯಾಯಾಲಯದ ಮೊರೆ, ಅವರ ಒಂದು ರೈಟ್ನ ಅವರು ಕೇಳೋದಕ್ಕೆ. ಸೊ ಈಗ ನ್ಯಾಯಾಲಯದ ತೀರ್ಪಿನಲ್ಲಿ ಅವರು ಹೇಳಿರೋದಿಷ್ಟೇ, ಅರ್ಜಿದಾರರು ಒಬ್ರಿಗೋಸ್ಕರ ನಾವು ಉಳಿದ 2 ಲಕ್ಷ ಆಸ್ಪಿರೆಂಟ್ಸ್ಗಳದ್ದು ಹಿತವನ್ನು ಕಾಪಾಡಬೇಕು. ಸೊ ಅವ್ರಿಗೊಂದು ಅನುಕೂಲ ಮಾಡ್ಕೊಳ್ಳೋಣ. ಅದೇನು ಅಂತಂದರೆ, ಅವರು ಈಗ ಬರೆದಿರುವಂಥ ಪರೀಕ್ಷೆಯ ಒಂದು OMR ಶೀಟನ್ನು ಮುಚ್ಚಿದ ಲಕೋಟೆಯಲ್ಲಿ ಇಡೋಣ. ಸೊ ಓಕೆನಾ? ಈಗ ನೆಕ್ಸ್ಟ್ ಅವರು ಪ್ರಿಲಿಮ್ಸ್ ಅಟೆಂಡ್ ಮಾಡಿದ್ರು ಕೂಡ ಇನ್ ಕೇಸ್ ಅವ್ರದ್ದು ಕಟ್ ಆಫು ಈ ಪರೀಕ್ಷೆಯಲ್ಲಿ ಅವರು ಯಶಸ್ವಿ ಆದರೂ ಓಕೆ, ಆಗಿಲ್ಲ ಅಂದರೆ ಮೊದಲ ಪರೀಕ್ಷೆಯಲ್ಲಿ ಬರೆದ ಅಂಕಗಳನ್ನು ನಾವು ಪರಿಗಣನೆ ಮಾಡೋಣ. ಸೊ ಅವ್ರಿಗೆ ಈ ರೀತಿ ಅನುಕೂಲ ಮಾಡಿಕೊಟ್ಟು ಇನ್ನು ಉಳಿದಂತೆ ಪರೀಕ್ಷೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಡೋಣ, ತಡೆಯಾಜ್ಞೆಯನ್ನು ತೆರವುಗೊಳಿಸೋಣ. ಬಟ್ ಆದರೆ ಅವರು ಹಾಕಿರುವಂಥ ಏನು ಕೇಸ್ ಇದೆ ಅವ್ರು ಹಾಕಿರೋದು, ಆ ಪ್ರಕರಣವನ್ನು ಡಿಸ್ಮಿಸ್ ಮಾಡಿಲ್ಲ. ಅದನ್ನು KATಗೆ ಹೋಗೋದಕ್ಕೆ ಅವರಿಗೆ ಹೇಳಿದ್ದಾರೆ, ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ಹಾಗೇನು ಈಗ ಅವರು KATಗೂ ಕೂಡ ಹೋಗ್ಬೋದು, ಮೊರೆ ಹೋಗ್ಬೋದು. ಆ್ಯಂಡ್ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹಲವಾರು ಜನ ಆಸ್ಪಿರೆಂಟ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮದು ಕೂಡ ತುಂಬ ಒಳ್ಳೆ ಸ್ಕೋರ್ ಆಗಿತ್ತು, ನಮ್ಮದು 179 ಆಗಿತ್ತು, 180 ಆಗಿತ್ತು, ಹಾಗಾದರೆ ನಮಗೂ ಕೂಡ ಈ ಅವಕಾಶ ಕೊಡಿ ಅಂತ ಈಗ ಎಚ್ಚೆತ್ಕೊಂಡು ನಾವು ಕೂಡ ನ್ಯಾಯಾಲಯದ ಮೊರೆ ಹೋಗ್ತೀವಿ ಅಂತ ಕೆಲವರು ಈ ವಿಚಾರವನ್ನು ಈಗ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಸೊ ಆಯಿತಾ, ಅದು ಅವರ ರೈಟು, ಅದನ್ನು ಕೇಳೋದಕ್ಕೆ ಯಾರಿಗೂ ಯಾವುದೇ ಹಕ್ಕಿಲ್ಲ, ಅದನ್ನು ಬೇಡ ಅಂತ ಕೂಡ ಹೇಳೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅವ್ರು ನ್ಯಾಯಾಲಯಕ್ಕೆ ಹೋದರೆ ಅಲ್ಲಿ ನ್ಯಾಯಾಧೀಶರು ಅವ್ರಿಗೆ ಏನು ಕೊಡ್ತಾರೆ, ನ್ಯಾಯಾಲಯದ ಮೂಲಕ ಅವ್ರಿಗೇನು ಆದೇಶ ಆಗುತ್ತೆ ಅದನ್ನು ಅವ್ರು ತಗೊಳ್ಕೊಳ್ತಾರೆ. ಸೊ ಹಾಗಂತ ಈಗ ಸ್ಫೂರ್ತಿ ಭೈರಪ್ಪನವ್ರದ್ದು ಈ ವಿಚಾರದಲ್ಲಿ ಅವರಿಗೆ ವೈಯಕ್ತಿಕವಾಗಿ ನ್ಯಾಯಾಲಯದಿಂದ ಒಂದು ಆದೇಶ ಸಿಕ್ಕಿದೆ, ಅವರು ಫೈಟ್ ಮಾಡಿ ಅದನ್ನು ಪಡ್ಕೊಂಡಿದ್ದಾರೆ. ಸೊ ಇವನ್ ಈಗ ಬೇರೆ ಆಸ್ಪಿರೆಂಟ್ಸ್ಗಳು ಕೂಡ ಇದನ್ನು ಟ್ರೈ ಮಾಡ್ತಾರೆ, ಅವರು ಕೂಡ ಮಾಡ್ಬೋದು, ಅವ್ರಿಗೆ ಯಾವುದೇ ತಡೆ ಇಲ್ಲ. ಬಟ್ ಒಂದು ವಿಚಾರ, 29ಕ್ಕೆ ಎಕ್ಸಾಮ್ ಆಗುತ್ತಾ ಏನಾಗುತ್ತೆ ಅಂತ ಕೇಳೋರು ಈಗ ತುಂಬ ಜನ ಇದ್ದೀರ. ಸೊ 29ಕ್ಕೆ ಎಕ್ಸಾಮ್ ಆಗುತ್ತೋ ಇಲ್ವೋ ಅನ್ನೋದಕ್ಕೆ ಬಗ್ಗೆ ಮಾನ್ಯ ಘನ KPSC ಅವರೇ ಒಂದು ಉತ್ತರವನ್ನು ಕೊಡಬೇಕು. ಅವರು ಉತ್ತರವನ್ನು ಕೊಡದೆ ಹೊರತು ಯಾವುದೂ ಸ್ಪಷ್ಟ ಆಗೋದಿಲ್ಲ. ಸೊ ಈವನ್ ಈಗ ನನ್ನನ್ನು ಹಲವಾರು ಜನ ಕೇಳಿದ್ದಕ್ಕೆ ಇವತ್ತು ನಿಮಗೆ ಆದೇಶ ಏನು, ತಡೆಯಾಜ್ಞೆ ತೆರವಾಗಿರೋ ಆದೇಶದಲ್ಲಿ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಯಾವ ರೀತಿಯಾಗಿ KPSC stay vacate ಮಾಡಿಸ್ತು ಅನ್ನೋದು ನಿಮಗೆ ಈಗ ಸ್ಪಷ್ಟ ಆಗಿರುತ್ತೆ. ಹಾಗಾದರೆ ಇಲ್ಲಿ ಈಗ ನೆಕ್ಸ್ಟು ಏನಾದರೂ ಇದ್ರ ಪ್ರೊಸೆಸ್ ಏನು, ಪರೀಕ್ಷೆ ಆದರೂ ಅದರಲ್ಲಿ ಮಾಡ್ಕೊಳ್ತಾರೆ KPSC ಅವರು. ಏನೋ 2-3 ದಿನದಲ್ಲೂ ಅವರು ರೆಡಿ ಮಾಡಿ ಪರೀಕ್ಷೆ ಮಾಡಿರೋದು ಈ ಹಿಂದಿನ ಇತಿಹಾಸದಲ್ಲಿ ಇದೆ. ಸೊ ಪರೀಕ್ಷೆ ಮಾಡ್ಬೋದು. ಸದ್ಯಕ್ಕಿದು ಇಷ್ಟು ಮಾಹಿತಿ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಾಗ ಇನ್ನು ಹೆಚ್ಚಿನ ಮಾಹಿತಿ, ಕಂಪ್ಲೀಟ್ ಆದಂಥ ಡೀಟೇಲ್ಸ್, ಓಕೆ, ಅದನ್ನು ಈಗ ಸದ್ಯಕ್ಕೆ ನಾನು ಈ ವಿಷಯವನ್ನು ಕ್ಲಿಯರ್ ಮಾಡಬೇಕಾಗಿತ್ತು, ಕ್ಲಿಯರ್ ಮಾಡಿದ್ದೀನಿ. ಆ್ಯಂಡ್ ಪಾರ್ಟ್ 2 ವಿಡಿಯೋ ಮೂಲಕ ನಾಳೆ ನಿಮಗೆ ಮತ್ತಷ್ಟು ಮಾಹಿತಿಯನ್ನು ಇದರ ಬಗ್ಗೆ ಕೊಡ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.